ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ಜಾತ್ರಾ ಮಹೋತ್ಸವ ದೊಡ್ಡಬಳ್ಳಾಪುರದಲ್ಲಿ ನಡೆದಿರೋವಂಥದ್ದು ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಅದು ಕೂಡ ಶ್ರೀನಿವಾಸ ದೇವರಿದೆ. ಅದೊಂದು 1.5 ತಿಂಗಳು ಹಿಂದೆ ನಡೆದಿರೋವಂಥದ್ದು ನಾನು ಈಗ ಪೋಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. ತೇರು ಎಳಿಯೋದಿರ್ಬೋದು ಮತ್ತು ಜಾಯಿಂಟ್ ವೀಲ್ ಆಗಿರ್ಬೋದು. ಇದೊಂಥರ ಚೈಲ್ಡ್ಹುಡ್ ಮೆಮೊರೀಸ್ನ ಎಲ್ಲದೂ ಕೂಡ ಜ್ಞಾಪಕ ಬರುತ್ತೆ. ಜಾತ್ರೆ ಅಂದ್ರೇ ತಾನೇ ಎಲ್ಲರೂ ಕೂಡ ಒಟ್ಟಿಗೆ ಸೇರೋ ಅಂಥದ್ದು, ಶಾಪಿಂಗ್ ಮಾಡೋ ಅಂಥದ್ದು. ಏನೋ ಅದು ಕ್ವಾಲಿಟಿ ಇಲ್ಲ ಅಂತಂದರೂ ಶಾಪಿಂಗ್ ಮಾಡ್ತೀವಿ. ಕಲರ್ಫುಲ್ ಲೈಟ್ಸು. ಈಗ ಹಾಗೆ ಹೋಗ್ತಾ ಇದ್ದೀವಿ ಕ್ರೌಡಲ್ಲಿ. ಜಾತ್ರೆಯಲ್ಲಿ ದೇವ್ರ ದರ್ಶನ ಎಷ್ಟು ಮುಖ್ಯ ಇರುತ್ತೋ ಅಷ್ಟೇ ಶಾಪಿಂಗ್ ಕೂಡ ಮಾಡೋದು ಕೂಡ ಮುಖ್ಯ ಇರುತ್ತೆ. ಏನಂತೀರಾ? ಈ ಥರ ಜಾತ್ರೆ ಎಲ್ಲ ಮಾಡೋದ್ರಿಂದ ನಮ್ಮ ಧರ್ಮ ಏನು, ನಾವು ಯಾವ ಥರ, ನಾವು ಹಿಂದಿನ ಕಾಲದಲ್ಲಿ ಯಾವ ಥರ ಮಾಡ್ತಿದ್ವಿ, ಈಗ ಯಾವ ಥರ ಮಾಡ್ತಿದ್ದೀವಿ ಎಲ್ಲದನ್ನು ಕೂಡ ನಮ್ಮ ಮಕ್ಕಳಿಗೆ ಪರಿಚಯಿಸ್ಬೋದು. ನಮ್ಮ ಊರಿನ ಜಾತ್ರೆ ಅಂದರೆ ನಾವು ದೊಡ್ಡಬಳ್ಳಾಪುರದಲ್ಲಿರೋದು ಇವಾಗ. ಸೊ ನಾವು ದೊಡ್ಡಬಳ್ಳಾಪುರದ ಜಾತ್ರೆಗೆ ಹೋಗಿ ಹೋಗ್ತೀವಿ. ನೋಡಿ, ಸ್ವೀಟ್ ಕಾರ್ನು ದೇವ್ರದ್ದೆಲ್ಲ ಹಾಕಿದ್ದಾರೆ ಅಲ್ಲಿ. ತುಂಬ ಚೆನ್ನಾಗಿತ್ತು. ನನ್ನ ಮಗ ಅಂತಲೂ ಸಣ್ಣ ಮಗು ಒಂದು ಬಲೂನ್ ತೊಗೊಂಡ, ಹಾಗೆ ಸಣ್ಣ ಸಣ್ಣದ ಐಟಮ್ಸ್ಗಳನ್ನ ತೊಗೊಂಬಂದ್ವಿ. ನೋಡಿ, ಜಾಯಿಂಟ್ ವೀಲ್ ಅಂತೂ ಎಷ್ಟು ಸಂತೋಷ ಕೊಡುತ್ತೆ ಅಂದರೆ ಹೆದರಿಕೆ ಆಗುತ್ತೆ ಮೊದಲು, ನೆಕ್ಸ್ಟು ಹಾಗೆ ಆಡ್ತಾ ಆಡ್ತಾ ಖುಷಿ ಕೊಡ್ತಾ ಹೋಗುತ್ತೆ. ನೆಕ್ಸ್ಟು ನಮ್ಮ ಮನೆಯವ್ರು ಕೂತ್ಕೊಂಡ್ರು ಮಕ್ಕಳ ಜೊತೆ. ಅವನು ತುಂಬ ಸಣ್ಣವ್ರು ಇರೋದ್ರಿಂದ ನಾವು ಇದರಲ್ಲೆಲ್ಲ ಆಟ ಆಡಿಸಿದ್ವಿ. ಈ ಸಂಭ್ರಮ, ಮನೋರಂಜನೆ ಇದನ್ನೇ ಲಾಸ್ಟ್ ಒಂದು ಹಿಂದಿನ ಕಾಲದಲ್ಲೆಲ್ಲ ಇದರಿಂದನೇ ಅವರು ಸಂತೋಷ ಪಡ್ತಾಯಿದ್ರು. TV ಅಷ್ಟು ಇರ್ತಾ ಇರಲಿಲ್ಲ. ಸೊ ಜಾತ್ರೆಗೆ ಬರೋದು, ಶಾಪಿಂಗ್ ಮಾಡೋವಂಥದ್ದು. ಇವಾಗಂತೂ ಎಲ್ಲ ಕಡೆಯೂ ಜಾತ್ರೆ ನಡೀತಾ ಇದೆ. ಹೆತ್ತೂರಲ್ಲಾಗಿರ್ಬೋದು, ಪುತ್ತೂರಲ್ಲಾಗಿರ್ಬೋದು, ಮತ್ತು ಚಿಕ್ಕಮಂಗ್ಳೂರಲ್ಲಾಗಿರ್ಬೋದು. ಸೊ ದೊಡ್ಡಬಳ್ಳಾಪುರದಲ್ಲಿ ಜಾತ್ರೆ ನಡೀತಿತ್ತಲ್ಲ, ಅದನ್ನು ಕೂಡ ಹಾಕೋಣ ಅಂತ ನನ್ನ ಹತ್ರ ಕ್ಲಿಪ್ಪಿಂಗ್ಸ್ ಇತ್ತು, ಹಾಗಾಗಿ ಹಾಕ್ತಾಯಿದ್ದೀನಿ. ಇದಾದಮೇಲೆ ನಾನು ರೋಲರ್ ಕೋಸ್ಟರ್ ಆಡಿದೆ. ಇನ್ನೊಂದು ಗೇಮ್ ಅಂತೂ ತುಂಬ ಹೆದರಿಕೆ ಆಗಿಬಿಡ್ತು, ಅದಕ್ಕೋಸ್ಕರ ಅದನ್ನು ನಾನು ಆಡೋಕ್ಕೆ ಹೋಗಲಿಲ್ಲ. ಈ ಜಾತ್ರೆ ಅಂತ ಬಂದಾಗ ಹಿಂದೂ, ಮುಸ್ಲಿಮು, ನೀ ಆ ಜಾತಿ ಈ ಜಾತಿ ಅನ್ನೋ ಭೇದನೇ ಇರೋದಿಲ್ಲ. ಎಲ್ಲ ಒಟ್ಟಿಗೆ ಬರ್ತಾರೆ, ಎಲ್ಲ ಶಾಪಿಂಗ್ ಮಾಡ್ತಾರೆ, ದೇವ್ರ ದರ್ಶನ ಮಾಡೋರು ದೇವ್ರ ದರ್ಶನ ಮಾಡ್ಕೊತಾರೆ. ಮತ್ತು ನಾನು ಚೈಲ್ಡ್ಹುಡ್ಡಲ್ಲಿ ಏನಂತಂದರೆ ಒಂದು ಹಪ್ಪಳ ಬರುವಂಥದ್ದು, ಬಾಂಬೆ ಹಪ್ಪಳ ಅಂತ ತುಂಬ ದೊಡ್ಡದಾಗಿರೋದು, ಥರ ಟೇಸ್ಟಿಯಾಗಿರೋದು. ಅದನ್ನು ಜಾಸ್ತಿ ತಿಂತಿದ್ದೆ. ಅದ್ರ ಮೇಲೆ ಖಾರ ಪುಡಿ ಎಲ್ಲ ಜಾಸ್ತಿ ಹಾಕಿಸ್ಕೊಂಡು. ನೀವು ಕೂಡ ತಿಂತಿದ್ದೀರಾ? ಹಾಗಾದರೆ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಬಾಂಬೆ ಮಿಠಾಯಿ, ಅದೇ ಮತ್ತು ಪಾಪ್ಕಾರ್ನು, ಗೋಬಿ ಮಂಚೂರಿ, ಪಾನಿಪುರಿ, ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ ಅನ್ಸೋದು. ನಾವು ಹಾಸನಲ್ಲಿದ್ನಲ್ಲ, ಆವಾಗ ಜಾತ್ರೆ ಮೈದಾನ ಅಂತಲೇ ಇತ್ತು, ಅಲ್ಲಿಗೆ ಹೋಗ್ತಾಯಿದ್ವಿ. ತುಂಬ ಚೆನ್ನಾಗಿರ್ತಾಯಿತ್ತು. ಆವಾಗಿನ ಮೆಮೊರೀಸ್ ಎಲ್ಲ ರೀಕಾಲ್ ಆಗ್ತಾ ಬರ್ತಿತ್ತು. ಹಾಗೆ ನನ್ನ ಮಗ ಈ ಕಾರಿಂದ್ರಲ್ಲಿ ಕೂತ್ಕೊಂಡ. ಕಾರ್ ಒಂಥರ ಚೆನ್ನಾಗಿತ್ತು, ಬಟ್ ಅವನು ಸ್ವಲ್ಪ ಹೆದ್ರುಕೊಂಡ, ಅದಕ್ಕೆ ಸುಮ್ಮನೆ ಕೂರಿಸ್ದೆ. ಈ ಗೇಮ್ ಅಂತೂ ನನಗೆ ತುಂಬ ಹೆದರಿಕೆ ಆಗ್ಬಿಡ್ತು. ಫುಲ್ಲು ಎಲ್ಲರನ್ನೂ ಹಾಕಿ ಫುಲ್ಲು ತಿರುಗಿಸ್ತಾ ಇದ್ದಾರೆ. ಹೆದರಿಕೆ ಅಂದರೆ ಹೆದರಿಕೆ ಆಗ್ಬಿಡ್ತು. ಅಪ್ ಆ್ಯಂಡ್ ಡೌನ್ ಆಗುತ್ತೆ, ವಾಮಿಟಿಂಗ್ ಆಗಿಬಿಡುತ್ತೆ ಅಂತ ನಾನು ಅದರಲ್ಲಿ ಪೂರ ಇರಲಿಲ್ಲ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೀವೇನಾದ್ರು ದೊಡ್ಡಬಳ್ಳಾಪುರದಲ್ಲಿದ್ದು ಈ ಜಾತ್ರೆ ಏನಾದ್ರು ಅಟೆಂಡ್ ಮಾಡಿದ್ದೆ ಅಂತ ಇದ್ದರೆ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching. Bye bye.